ನಮಸ್ತೆ, welcome to Aradhya Healing Center. ಮೊದಲನೇದಾಗಿ ಸ್ವತಂತ್ರ ದಿನಾಚರಣೆ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಮೇಡಮ್,
ಆ, ಈಗ ಹೆಣ್ಮಕ್ಳಿಗೆ ಮಂತ್ಲಿ ಪೀರಿಯಡ್ ಸೈಕಲ್ ಅಲ್ಲಿ ಪೀರಿಯಡ್ಸ್ ಆದಾಗ ಕೆಳಹೊಟ್ಟೆ ನೋವು ಬರುತ್ತೆ.
ಹ್ಮ್ ಹೌದು,
ಇದಕ್ಕೆ ನಿಮ್ಮ ಆಕ್ಯುಪ್ರೆಷರ್ ಥೆರಪಿನಲ್ಲಿ ಏನಾದರೂ ಸೊಲ್ಯೂಷನ್ ಇದೆಯಾ?
ಖಂಡಿತ ಇದೆ ಮೇಡಮ್. ಮೊದಲನೇದ ಮೊದಲನೇದಾಗಿ ನಾವು ಹೊಟ್ಟೆನೋವು ಯಾಕೆ ಬರುತ್ತೆ ಅನ್ಕೊಳ್ಳೋಣ. ಯಾಕಂದ್ರೆ ಎಲ್ರಿಗೂ ಹೊಟ್ಟೆನೋವು ಬರಲ್ಲ. ಎಲ್ರು ಎಲ್ಲಾ ಹೆಣ್ಮಕ್ಳು ಆಫ್ಟರ್ ಫೋರ್ಟೀನ್ ಇಯರ್ಸ್ ಆದ್ಮೇಲೆ ಎಲ್ರಿಗೂ ಪೀರಿಯಡ್ಸ್ ಆಗೇ ಆಗುತ್ತೆ, ಅದು ಪ್ರಕೃತಿ ನಿಯಮ. ಎಲ್ರಿಗೂ ಹೊಟ್ಟೆನೋವು ಬರಲ್ಲ, ಕೆಲವೊಂದು ಕೆಲವೊಬ್ರು ಹೆಣ್ಮಕ್ಳಿಗೆ ಮಾತ್ರ ಹೊಟ್ಟೆನೋವು ಬರುತ್ತೆ. ಸರಿನಾ? ಆ ಹೊಟ್ಟೆನೋವು ಯಾಕೆ ಬರುತ್ತೆ ಅನ್ನೋದ್ ರೀಸನ್ ತಿಳ್ಕೊಳ್ಳೋಣ. ಇವಾಗ ಮೊದ್ಲಿನ ಕಾಲದಲ್ಲೆಲ್ಲ ಹೊಟ್ಟೆನೋವು ಅಷ್ಟೊಂದು ಬರ್ತಿರ್ಲಿಲ್ಲ. ಯಾಕೆ ಅಂತಂದ್ರೆ ಮೊದ್ಲಿನ ಕಾಲದಲ್ಲಿ ಹೆಣ್ಮಕ್ಳೆಲ್ಲ ಕುತ್ಕೊಂಡೇ ಕೆಲಸ ಮಾಡೋರು, ಅಡ್ಗೆ ಮಾಡೋದು ಕುತ್ಕೊಂಡ್ ಮಾಡ್ತಾ ಇದ್ರು, ಬಟ್ಟೆ ತೊಳೆದಾಗ್ಲಿ ಪಾತ್ರೆ ತೊಳೆದಾಗ್ಲಿ ಪ್ರತಿಯೊಂದು ಕುತ್ಕೊಂಡ್ ಕೆಲಸ ಮಾಡ್ತಾ ಇದ್ರು. ಇವಾಗ ಏನಾಗ್ತದೆ ಅಂತಂದ್ರೆ ಮಾಡರ್ನ್ ಯುಗದಲ್ಲಿ ಎಲ್ಲ ನಿಂತ್ಕೊಂಡೇ ಅಡ್ಗೆ ಮಾಡೋದು, ನಿಂತ್ಕೊಂಡ್ ನಿಂತ್ಕೊಂಡೇ ಮಷಿನ್ಗಳಿಗೆ ಬಟ್ಟೆ ಹಾಕ್ಬಿಡೋದು, ಪಾತ್ರೆ ತೊಳೆದು ಕೂಡ ನಿಂತ್ಕೊಂಡೇ ತೊಳಿತಾ ಇದಾರೆ. ಅವಾಗ ಏನಾಗುತ್ತೆ ಅಂದ್ರೆ ನಮ್ ಯೂಟ್ರಸ್ಗೆ ಯೂಟ್ರಸ್ಗೆ ಸ್ಟ್ರೆನ್ ಯೂಟ್ರಸ್ ಸ್ಟ್ರೆಂಥನ್ ಆಗಲ್ಲ, ಅದು ಯೂಟ್ರಸ್ ವೀಕ್ ಆಗ್ತಾ ಬರುತ್ತೆ. ಸರಿನಾ? ಇದು ನಾವ್ ನಾವು ಮೊದ್ಲು ಒಂದ್ ಸ್ವಲ್ಪ ಚೇಂಜ್ ಮಾಡ್ಕೋಬೇಕು. ಅಡ್ಗೆ ಮಾಡೋದಾಗ್ಲಿ ಪ್ರತಿಯೊಂದು ಕೆಲಸನ ನಾವು ಕುತ್ಕೊಂಡ್ ಕೆಲಸ ಮಾಡಿದಾಗ ನಮ್ ಯೂಟ್ರಸ್ ಸ್ಟ್ರೆಂಥನ್ ಆಗುತ್ತೆ. ಇದನ್ನ ನಾವು ಅಕ್ಯುಪ್ರೆಷರ್ ಥೆರಪಿಯಲ್ಲಿ ಮಂತ್ಲಿ ಪೀರಿಯಡ್ಸ್ ಇಶ್ಯೂಸ್ ಅಲ್ಲಿ ಏನ್ ಹೊಟ್ಟೆನೋವು ಬರುತ್ತೆ ಅಂತ ಹೇಳ್ತಿದ್ರ, ಆ ಹೊಟ್ಟೆ ನೋವಿಗೆ ಒಂದ್ ಸುಲಭವಾಗಿ ಒಂದ್ ಟಿಪ್ ಹೇಳ್ಕೊಡ್ತೀನಿ. ಸರಿನಾ? ಅಕ್ಯುಪ್ರೆಷರ್ ಥೆರಪಿ ಪ್ರಕಾರ ನಮ್ ದೇಹದಲ್ಲಿ ಪ್ರತಿಯೊಂದು ಆರ್ಗನ್ಗಳ ಮೆರಿಡಿಯನ್ ಚಾನಲ್ ಹೋಗಿರುತ್ತೆ. ಈ ಸ್ಪ್ಲೀನ್ ಆರ್ಗನ್ ಮೇನ್ಲಿ ರೀಸನ್ ಆಗಿರುತ್ತೆ. ಅಂದ್ರೆ ಸ್ಪ್ಲೀನ್ ಆರ್ಗನ್ ವೀಕ್ ಆದಾಗ ಈ ಬ್ಲಡ್ ಸ್ಟಾಗ್ನೇಷನ್ ಆಗುತ್ತೆ ಅವ್ರಿಗೆ, ಅಂದ್ರೆ ಈಸಿಯಾಗಿ ಚೀ ಸ್ಟಾಗ್ನೇಷನ್, ಚೀ ಫ್ಲೋ ಆಗ್ತಾ ಇರಲ್ಲ. S P meridian channel, spleen meridian channel ಈ ಹೆಬ್ಬೆರಳಿಂದ ಸ್ಟಾರ್ಟ್ ಆಗಿ ಇಲ್ಲಿ ನೋಡಿ ಈ ರೀತಿ ಸೈಡಿಗೆ ಬರುತ್ತೆ, ಸೈಡಿಗೆ ಹೀಗೆ ಹೋಗುತ್ತೆ ಮೆರಿಡಿಯನ್ ಚಾನಲ್, ಇಲ್ಲಿಗೆ ಬಂದು ಎಂಡ್ ಆಗುತ್ತೆ. ಸರಿನಾ? ಈ ಸ್ಪ್ಲೀನ್ ಆರ್ಗನ್ ಅಲ್ಲಿ ಎಸ್ ಪಿ ಸಿಕ್ಸ್ ಅಂತ ಒಂದು ಪಾಯಿಂಟ್ ಬರುತ್ತೆ. ಈ ಎಸ್ ಪಿ ಸಿಕ್ಸ್ ಪಾಯಿಂಟ್ ಎಲ್ಲಿ ಬರುತ್ತೆ ಅಂದ್ರೆ ಇಲ್ಲಿ ಕೆಳಗಡೆ ಒಂದು ಕಾಲ ಹತ್ರ ಗಂಟು ಬರುತ್ತೆ ನೋಡಿ, ಹಿಂಬಡಿ ಹತ್ರ. ಈ ಗಂಟಿಂದ ತ್ರೀ ಫಿಂಗರ್ಸ್ ಈ ರೀತಿ ಮೆಜರ್ ತಗೊಳ್ಳಿ. ನಮ್ ಥರ್ಡ್ ಫಿಂಗರ್ ಎಲ್ಲಿ ಎಂಡ್ ಆಗುತ್ತೆ ಅಲ್ಲಿ ಇದು ಜಿಮ್ಮಿ ಅಂತ ಹೇಳ್ತೀವಿ ಅಕ್ಯುಪ್ರೆಷರ್ ಇದ್ರಲ್ಲಿ. ಇದು ಇಲ್ಲದೆ ಇದ್ರೆ ನೀವು ಹೆಬ್ಬೆರಳು ಕೂಡ ಯೂಸ್ ಮಾಡ್ಬೋದು. ಈ ಎಸ್ ಪಿ ಸಿಕ್ಸ್ ಅನ್ನೋ ಪಾಯಿಂಟ್ ನ ಇಪ್ಪತ್ ಸರಿ ಪ್ರೆಸ್ ಮಾಡ್ಬೇಕು ಈ ರೀತಿ. ಅಂದ್ರೆ ಪೀರಿಯಡ್ಸ್ ಆಗಿ ಹೊಟ್ಟೆನೋವು ಯಾರಿಗ್ ಬರುತ್ತೋ ಅವ್ರು ಮಾತ್ರ ಪ್ರೆಸ್ ಮಾಡಿ, ಎಲ್ರು ಮಾಡ್ಬೇಕಂತಿಲ್ಲ. ಸರಿನಾ? ಇದನ್ನ ಈ ರೀತಿ ಇಪ್ಪತ್ ಸರಿ ಪ್ರೆಸ್ ಮಾಡಿ, ಒಂದ್ ಕಾಲಲ್ಲಿ ಇಪ್ಪತ್ ಸರಿ ಪ್ರೆಸ್ ಮಾಡಿ, ಇನ್ನೊಂದ್ ಕಾಲಲ್ಲಿ ಇಪ್ಪತ್ ಸರಿ ಪ್ರೆಸ್ ಮಾಡಿ. ಇದನ್ನ ವಾರದಲ್ಲಿ ಎರಡ್ ದಿನ ಮಾತ್ರ ಪ್ರೆಸ್ ಮಾಡಿ. ಅಂದ್ರೆ ನೆಕ್ಸ್ಟ್ ಮಂತ್ ನಿಮ್ಗೆ ಪೀರಿಯಡ್ಸ್ ಪ್ರಾಬ್ಲಮ್ ಪೀರಿಯಡ್ಸ್ ಆದಾಗ ಹೊಟ್ಟೆನೋವು ಏನು ಬರಲ್ಲ. ಆದಾಗ ಹೊಟ್ಟೆನೋವು ಬಂದ್ರೆ ಮಾತ್ರ ಈ ಪಾಯಿಂಟ್ ನ ಪ್ರೆಸ್ ಮಾಡ್ಬೇಕು, ಇಲ್ಲಿದ್ರೆ ಮಾಡ್ಬಾರ್ದು. ಸರಿನಾ? ಈ ಪಾಯಿಂಟ್ ಪ್ರೆಸ್ ಮಾಡಿದಾಗ ನಿಮ್ಗೆ ಯೂಟ್ರಸ್ ಸ್ಟ್ರೆಂಥನ್ ಆಗುತ್ತೆ, ಸ್ಪ್ಲೀನ್ ಆರ್ಗನ್ ಸ್ಟ್ರೆಂಥನ್ ಆಗಿ ನಿಮ್ಗೆ ಹೊಟ್ಟೆನೋವು ಕಂಪ್ಲೀಟ್ ಆಗಿ ವಾಸಿ ಆಗುತ್ತೆ. ಸರಿನಾ? Thank you.